ಹೈಕಮಾಂಡ್ ತೀರ್ಮಾನ ಏನು ತಗೊಂಡ್ರೆ ಅದಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ ಅಷ್ಟೇ. ನಮ್ದು ದೂಸರ ಮಾತೇ ಇಲ್ಲ. ನೀನು ನಿಂತ್ಕೊಂಬೇಡ ಅಂದರೆ ನಿಂತ್ಕೊಳ್ಳಲ್ಲ, ಕೆಲಸ ಮಾಡಂದರೆ ಕೆಲಸ ಮಾಡ್ತೀವಿ.
ಟಿಕೆಟ್ ಎಲ್ಲ ಯಾಕೆ? ಟಿಕೆಟ್ ಎಲ್ಲ ಯಾಕೆ?
ಆ ಥರ ನನ್ನ ಎಲೆಕ್ಷನಲ್ಲಿ ನಾನು ಯಾವತ್ತು ನನ್ನ ಕ್ಯಾಂಡಿಡೇಟ್ ಆದೆ, ಕ್ಯಾಂಡಿಡೇಟ್ ಆದಾಗಿಂದ ಇವತ್ತವರೆಗೂ ನಾವು ಚುನಾವಣೆ ಬಂದರೆ ಹೆಂಗೆ ಅನ್ನೋ ಲೆಕ್ಕಾಚಾರದಲ್ಲೇ ಕೆಲಸ ಮಾಡ್ತಾ ಇರೋದು.
ನಮ್ಮ
ಇವತ್ತು ಚುನಾವಣೆ ಪ್ರಚಾರದಲ್ಲೇ ಜನಗಳಿಗೆ ಏನು ಕೆಲಸ ಮಾಡ್ಬೇಕು ಅದೇ ಥರ ನಿರಂತರವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ, ಚುನಾವಣೆ ಸಂದರ್ಭದಲ್ಲಿ ಓಡಾಡ್ತಾ ಇರೋದ್ರಿಂದ ಕೆಲವ್ರಿಗೆ ಹಂಗೆ ಅನಿಸ್ತೈತೆ ಪ್ರಚಾರ ಸಿದ್ಧತೆ ಅಂತೇಳಿ. ಜನಕ್ಕೆ ಈಸಿಯಾಗಿ ಅವೈಲೇಬಲ್ಲು ಎಲ್ಲ ಸಿಗ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಮ್ಮಲ್ಲಿ ಏನು ಪ್ರಚಾರ, ನಾವು ಚುನಾವಣೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಯೋಜನೆಗಳೇನಿದೆ ಅದನ್ನು ಜನರಿಗೆ ತಲುಪಿಸೋಂಥ ಕೆಲಸ, ಮನೆ ಮನೆಗೂ ಪಾಂಪ್ಲೆಟ್ ಕೊಡೋಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀರಿ.
ಓಕೆ.
ಅದನ್ನು JDS ಅವರು ಮಾಡಬೇಕು. ಆದಷ್ಟು ಬೇಗ ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಮೀಟಿಂಗ್ ಮಾಡಿ ನಾವು ಒಟ್ಟಿಗೆ ಕ್ಯಾನ್ವಾಸ್ ಮಾಡೋಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ಅಲ್ಲ, ಎಲ್ಲರಿಗೂ ಆಸೆ ಇದ್ದೇ ಇರ್ತೈತೆ, ಸಿಗ್ತೈತೆ ಅನ್ನೋ ಆಸೆ ಇದ್ದೇ ಇರ್ತೈತೆ. ನಮ್ಮಲ್ಲೂ ಇನ್ನೂ ಸ್ವಲ್ಪ ಜನ ಕೇಳ್ತಾವ್ರೆ, ಅಲ್ಲಿನೂ ಒಂದು 3-4 ಜನ ಕೇಳ್ತಾವ್ರೆ. ಅರ್ಥ ಆಯ್ತು? ಹಂಗಿರೋವಾಗ ಯಾರಿಗೆ ಕೊಟ್ಟರೆ ನಾನು ಒಂದು ವಿಷಯ ಹೇಳ್ತೀನಿ ಕೇಳಿ. ಎಂತೆಂಥವರು ಈಗ ನಮ್ಮಲ್ಲಿ ಕೆಲವ್ರಿಗೆ ಟಿಕೆಟ್ ತಪ್ಪಿರ್ಬೋದು, ತಪ್ಪಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಇನ್ನೂ ಉನ್ನತವಾದಂಥ ಸ್ಥಾನ ಕೊಡ್ಬೋದು ಅವ್ರಿಗೆ ಅನ್ನೋ ಲೆಕ್ಕಾಚಾರದಲ್ಲಿ, ಪಕ್ಷದಲ್ಲಿ ಇನ್ನೂ ಬೇರೆ ರೀತಿಯಲ್ಲಿ ಬಳಸ್ಕೊಬೋದು ಅನ್ನೋ ಲೆಕ್ಕಾಚಾರ. ಹಂಗಿರೋಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇವ್ರು ಏನೇನೇ ಎಗ್ರೆಗ್ರೆ ಎಗ್ರೆಗ್ರೆ ತಿಪ್ಪರ್ಲಾಕ ಹಾಕೊಂಡ್ರು ಇವ್ರ ಕೈನಲ್ಲಿ ಕೋಲಾರ ಗೆಲ್ಲಕ್ಕಾಗಲ್ಲ, ಚಿಕ್ಕಬಳ್ಳಾಪುರ ಗೆಲ್ಲಕ್ಕಾಗಲ್ಲ, ಯಾವುದು ಗೆಲ್ಲಕ್ಕಾಗಲ್ಲ. ಹಂಗಿರೋವಾಗ ಏನೇನೋ ಹೇಳ್ತಾರೆ, ನಾವು ಅಷ್ಟು ಮಾಡ್ತೀರಿ ಇಷ್ಟು ಮಾಡ್ತೀರಿ ಅಂತೇಳಿ. ಇವ್ರು ರಾಹುಲ್ ಗಾಂಧಿನ ಎಲ್ಲೆಲ್ಲಿ ಕರ್ಕೊಂಡು ಓಡಾಡ್ತಾರೋ, ರಾಹುಲ್ ಗಾಂಧಿದು ಎಲ್ಲೆಲ್ಲಿ ಅವ್ರು ಇದು ಮಾಡ್ತಾರೋ, ರಾಹುಲ್ ಗಾಂಧಿ ಎಲ್ಲೆಲ್ಲಿ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅಂತ ಹೇಳ್ಬಿಟ್ಟು ಹೇಳ್ತಾರೋ.